ಮಾಜಿ ಅಧ್ಯಕ್ಷರು, ಮಂಡ್ಯ ವಿಧಾನಸಭಾ ಕ್ಷೇತ್ರದ ಮುಖಂಡರು ಆಗಿರ್ತಕ್ಕಂಥ ಬಿ.ಸಿ.
ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಸದಸ್ಯತ್ವ ನೋಂದಣಿ ಅಭಿಯಾನ ಹಾಗೂ ಕಾರ್ಯಕರ್ತರ ಸಭೆ ಮಂಡ್ಯ ನಗರದ ಕಾಳಿಕಾಂಬ ಸಮುದಾಯ ಭವನದಲ್ಲಿ ನಡೆಯಿತು.
ರಾಮಚಂದ್ರಣ್ಣ ಅವರು, ಹಾಗೆ ನಗರಸಭೆ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಯುತ ನಾಗೇಶ್ ಅವರು ದಯಮಾಡಿ ವೇದಿಕೆಯ ನಿರ್ವಹಣೆಗೆ ಹೆಚ್ಚು ಒತ್ತು ಕೊಡಬೇಕು, ಕಾರ್ಯಕ್ರಮ ಸುಸೂತ್ರವಾಗಿ ನಡೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೋರ್ಕೊಳ್ತಾ ಕಾರ್ಯಕ್ರಮ.
ಕಾರ್ಯಕ್ರಮವನ್ನು ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಉದ್ಘಾಟಿಸಿದರು.
ಅಪ್ಪ ಕೇಳು ಜೆಡಿಎಸ್, ಅಮ್ಮ ಕೇಳು ಜೆಡಿಎಸ್, ಅಣ್ತಮ್ಮ ಕೇಳು ಜೆಡಿಎಸ್, ಅತ್ತಂಗಿ ಕೇಳು.
ನಂತರ ಮಾತನಾಡಿದ ಅವರು, ಮಂಡ್ಯ ಜಿಲ್ಲೆಯ ಜನರನ್ನು ಛತ್ರಿಗಳು ಎಂದು ಜರಿದು ಮಾರನೆಯ ದಿನ ಛತ್ರಿ ಎಂದರೆ ಪ್ರಬುದ್ಧರು, ಬುದ್ಧಿವಂತರು ಎಂದು ಉಲ್ಟಾ ಹೊಡೆದ ನಿಮ್ಮ ನಡೆಗೆ ಜಿಲ್ಲೆಯ ಜನ ತಕ್ಕ ಉತ್ತರ ನೀಡಲಿದ್ದಾರೆ, ನೆನಪಿಟ್ಟುಕೊಳ್ಳಿ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ಗೆ ಟಾಂಗ್ ನೀಡಿದರು.
ಒಂದು ಮಾತು ಕಾಂಗ್ರೆಸ್ನ ನಾಯಕರಿಗೆ ಹೇಳ್ತೀನಿ, ಎಲ್ಲ ಆರು ಛತ್ರಿ ನಾಯಕರುಗಳಿಗೆ. ಯಾಕೆ ಹೇಳಿ ಛತ್ರಿ ಅಂದ್ರೆ ಏನ್ ಹೇಳಿ? ಅತ್ಯಂತ ಪ್ರಬುದ್ಧರು, ಬುದ್ಧಿವಂತರು, ಒಳ್ಳೆಯವರು ಅಲ್ವಾ? ಛತ್ರಿ ಅಂದ್ರೆ ಅರ್ಥ ಕಾಂಗ್ರೆಸ್ನವರಿಗೆ. ಅದಕ್ಕೆ ಪಾಪ ಮಂಡ್ಯದವ್ರನ್ನೇ ಛತ್ರಿ ಅಂತ ಕರೆದ್ರು. ನೀವು ಪಾಪ ಆರು ಜನ ಶಾಸಕರನ್ನ ಗೆಲ್ಸ್ಕೊಟ್ರಲ್ಲ, ಇಲ್ಲಿ ನಮ್ಮ ಕಾರ್ಯಕರ್ತರು ಹೇಳಿದಂಗೆ ಆ ಪೆನ್ನು ಪೇಪರ್ ನಾಯಕನಿಗೆ ನೀವು ಆರು ಜನ ಶಾಸಕರು ಗೆಲ್ಸ್ಕೊಟ್ರಲ್ಲ ಸ್ವಾಮಿ, ಮಂಡ್ಯ ಜಿಲ್ಲೆಯ ಮುಗ್ಧ ಜನತೆ, ಅದಕ್ಕೆ ಪಾಪ ನಿಮ್ಗೊಂದು ಬಿರುದು ಕೊಟ್ಟವ್ರೆ ನಮ್ಮ ಕಾಂಗ್ರೆಸ್ನವರು, ಛತ್ರಿ ಅಂತ. ಅಲ್ಲ ಸ್ವಾಮಿ, ನೀವು ಛತ್ರಿ ಅಂತೀರಲ್ಲ ಮಂಡ್ಯದವ್ರನ್ನ ಅಂತ ಮತ್ತೆ ಮರುದಿನ ಮಾಧ್ಯಮದವ್ರು ಪ್ರಶ್ನೆ ಮಾಡಿದ್ರು. ಅದಕ್ಕೆ ಮತ್ತೆ ಉತ್ತರ, ಛತ್ರಿಗಳಂದ್ರೆ ಪ್ರಬುದ್ಧರು, ಬುದ್ಧಿವಂತರು. ಏನ್ರಿ ಈ ರೀತಿ ನಡ್ಕೊಳ್ಬೇಕಾ? ನಿಜಕ್ಕೂ ಕೂಡ ಅಧಿಕಾರನ ನೋಡಿ ಯಾರಿಗೂ ಶಾಶ್ವತ ಅಲ್ಲ. ಮಂಡ್ಯ ಜಿಲ್ಲೆಯ ಜನತೆ ಅತ್ಯಂತ ಪ್ರಬುದ್ಧರೆ, ಬುದ್ಧಿವಂತರೆ, ಪ್ರಜ್ಞಾವಂತರೆ, ವಿದ್ಯಾವಂತರೆ. ಯಾರನ್ನ ಯಾವಾಗ ಮೇಲ್ ಕೂರಿಸ್ಬೇಕು, ಯಾವಾಗ ಯಾರನ್ನ ಕೆಳಗಡೆ ಕರ್ಕೊಂಬಂದು ಕುಂಡ್ರಿಸ್ಬೇಕು ಅಂತ ಎಲ್ಲ ಬಹಳ ಜನ ಅರ್ಥ ಮಾಡ್ಕೊಂಡಿದ್ದೀರಿ. ಹಾಗಾಗಿ ಈ ದುರಹಂಕಾರ, ದರ್ಪ, ದೌರ್ಜನ್ಯ ಇವೆಲ್ಲವನ್ನ ದಯವಿಟ್ಟು ಬದಿಗಿಡಿ. ಇದು ಬಹಳ ದಿನ ನಡೀಲಿಕ್ಕಿಲ್ಲ. ನಾಳೆ ಏನಾದ್ರೂ ವಿಧಾನಸಭಾ ಚುನಾವಣೆ ಏನಾದ್ರು ಘೋಷಣೆ ಆದ್ರೆ ಕಾಂಗ್ರೆಸ್ನ ರಾಜ್ಯದಲ್ಲಿ ದುರ್ಬಿನ್ನಾಕಿ ಹುಡುಕಬೇಕು. ಕನಿಷ್ಠ ಪಕ್ಷ 150ಕ್ಕೂ ಹೆಚ್ಚು ಸೀಟು ಜೆಡಿಎಸ್ ಬಿಜೆಪಿ ಸೇರಿ ಸಮ್ಮಿಶ್ರ ಸರ್ಕಾರ ರಚನೆ ಮಾಡ್ತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ, ಯಾವುದೇ ಸಂಶಯ ಇಲ್ಲ. ಇದಕ್ಕೆ ಒಂದು ಉದಾಹರಣೆಯನ್ನು ಕೊಡ್ತೀನಿ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ
ಮನ್ಮುಲ್ ಮಾಜಿ ಅಧ್ಯಕ್ಷ ಬಿಆರ್ ರಾಮಚಂದ್ರ ಮಾತನಾಡಿ, ನಾನೊಬ್ಬನೇ ಗಂಡು, ಬೇರೆ ಯಾರೂ ಗಂಡೇ ಇಲ್ಲ ಅಂತ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಲಾಟರಿ ಶಾಸಕರು ನಾಲಿಗೆಗೆ ಲಂಗು ಲಗಾಮು ಇಲ್ಲದೆ ಮಾತನಾಡುತ್ತಾರೆ ಎಂದು ಪಿ ರವಿಕುಮಾರ್ ವಿರುದ್ಧ ಕಿಡಿಕಾರಿದರು. ನಮ್ಮ ಪಕ್ಷವನ್ನು ಬಗ್ಗು ಬಡಿಯುವ ಕೆಲಸವನ್ನು ಕಾಂಗ್ರೆಸ್ನ ಎಲ್ಲ ಶಾಸಕರು ಮಾಡುತ್ತಿದ್ದಾರೆ. ಪೊಲೀಸ್ ಸ್ಟೇಷನ್, ಕಚೇರಿಗಳಲ್ಲಿ ಕಾಂಗ್ರೆಸ್ ಏಜೆಂಟ್ಗಳೇ ತುಂಬು ತುಳುಕುತ್ತಿದ್ದಾರೆ ಎಂದು ಕಿಡಿಕಾರಿದರು.
ಶಾಸಕರು ಹೇಳ್ತಾ ಇರ್ತಾರೆ.
ದಿನ 40 ಕೋಟಿ, 400 ಕೋಟಿ. ಈಗ ಹಂಪಾಪುರಕ್ಕೆ 600 ಕೋಟಿ ಅಂತಾರೆ. ಹಂಪಾಪುರದಲ್ಲಿ 600 ಕೋಟಿ ಮಾಡಿದ್ರೆ ಊರ್ನೇ ಚೇಂಜ್ ಮಾಡ್ಬೋದು, ಊರ್ನೇ ತೆಗೆದು ಮಂಡ್ಯ ಮಾಡ್ಬೋದಪ್ಪ 600 ಕೋಟಿ ಮಾಡಿದ್ರೆ. ಸುಳ್ಳು, ಸುಳ್ಳುಗಾರ, ಸುಳ್ಳಿನ ಸರದಾರ. ಫೇಸ್ಬುಕ್ನಲ್ಲಿ, ವಾಟ್ಸಪ್ನಲ್ಲಿ ಬರೀ ಸುಳ್ಳು ಹೇಳ್ಕೊಂತ ಹೇಳಿದ್ರೆ ಆಗಲ್ಲ. ನಮ್ಮ ಜೆಡಿಎಸ್ ಕಾರ್ಯಕರ್ತರು ಸೈನಿಕರಿದ್ದ ರೀತಿಯಲ್ಲಿ ಮನೆಯಲ್ಲಿ ಮಕ್ಕಳು ಬುಟ್ಟಿ, ಹೆಂಡತಿನ ಬುಟ್ಟಿ ದೇಶಕ್ಕೋಸ್ಕರ ಹೋರಾಡ್ತಾರಲ್ಲ, ಹಂಗೆ ಪಕ್ಷಕ್ಕೋಸ್ಕರ ಹೋರಾಡುವಂತ ನಮ್ಮ ಕಾರ್ಯಕರ್ತರ ಮುಖಂಡರು ಗಟ್ಟಿಯಾಗಿದ್ದಾರೆ. ಶಾಸಕರೇ, ನಮ್ಮ ಶಾಸಕರು ನಿಮ್ಮ ಏನು ಒಂದು ಬೆದರಿಕೆಗೆ ಆಗಲಿ, ಒಂದು ಆಡಂಬರಕ್ಕಾಗಲಿ ಯಾರೂ ತಲೆ ಬಗ್ಗುವುದಿಲ್ಲ, ನಿಮ್ಗೆ ಸಲಾಮು ಹೊಡೆಯೋದಿಲ್ಲ. ನಿಮ್ಗೆ ಗೊತ್ತಿದೆ, ಸುಮಾರು ಈ ಪೊಲೀಸ್ ಇಲಾಖೆ ಪಾಪ ಪೊಲೀಸ್ ಅಧಿಕಾರಿಗಳು ಏನೂ ತಪ್ಪಿಲ್ಲ, ಅವರ ಮೇಲೆ ಒಂದು ದೌರ್ಜನ್ಯ, ಒಂದು ಏನು ದುರಾಡಳಿತ ಒಂದು ಅಳಿಸ್ಕೊಂಡು ಅವ್ರಿಗೆ ಭಾರಿ ಒತ್ತಡ ತಂದು ಕೇಸ್ ಮಾಡ್ತಾರೆ ಮೇಲೆ ಕೇಸ್ ಮಾಡ್ತಾರೆ ನಮ್ಮ ಕಾರ್ಯಕರ್ತರ ಮೇಲೆ. ಕಾರ್ಯಕರ್ತರನ್ನ ಗೆಲ್ಲಬೇಕು ಅಂದ್ರೆ ವಿಶ್ವಾಸದಿಂದ ಗೆಲ್ಲಬೇಕು. ನೀವು ಕೇಸ್ ಬುಕ್ ಮಾಡಿಸ್ಲಿ, ನಿಮಗೆ ಒಂದು ಏನು ಬೇಲ್ ಇಲ್ಲದೆ ಕೇಸ್ ಹಾಕ್ಲಿ, ಇವೆಲ್ಲ ಮಾಡಿದ್ರೆ ಕಾರ್ಯಕರ್ತರು, ನಮ್ಮ ಜೆಡಿಎಸ್ ಕಾರ್ಯಕರ್ತರು ಮುಖಂಡರು ದಕ್ಕಲ್ಲ ಶಾಸಕರೇ. ನಾವೆಲ್ಲ ಗಟ್ಟಿಯಾಗಿದ್ದಾರೆ. ದೇವೇಗೌಡ ಜಪ್ಪಾಜಿಯವರ ಒಂದು ಶಕ್ತಿಯಿಂದ, ಹೋರಾಟದಿಂದ ಬಂದಂತ ನಮ್ಮ ಕಾರ್ಯಕರ್ತರು ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯ ಕೆಟಿ ಶ್ರೀಕಂಠೇಗೌಡ, ಮಾಜಿ ಶಾಸಕ ಜಿಬಿ ಶಿವಕುಮಾರ್, ಜೆಡಿಎಸ್ ಜಿಲ್ಲಾ ಅಧ್ಯಕ್ಷ ಡಿ ರಮೇಶ್, ನಗರಸಭೆ ಅಧ್ಯಕ್ಷ ಪ್ರಕಾರ್, ಮಾಜಿ ಶಾಸಕ ಕೆ ಸುರೇಶ್ ಗೌಡ, ಮುಖಂಡರಾದ ಅಮರಾವತಿ ಚಂದ್ರಶೇಖರ್, ಸಿದ್ದರಾಮಯ್ಯ, ರವಿ, ತಿಮ್ಮಯ್ಯ, ಜಯರಾಂ, ಪುಟ್ಟಸ್ವಾಮಿ ಇತರರು ಭಾಗವಹಿಸಿದ್ದರು.